ಭಾರತದ ಇತಿಹಾಸದಲ್ಲಿ ಸಾಕಷ್ಟು ಜನ ಗೆರಿಲ್ಲಾ ಯುದ್ಧ ತಂತ್ರದಿಂದ ಯುದ್ಧ ಮಾಡಿದ್ರು ಅಂತ ನಾವು ಕೇಳಿರ್ತೀವಿ ಮತ್ತು ಪುಸ್ತಕದೊಳಗ ಓದಿರ್ತೀವಿ. ಈ ಗೆರಿಲ್ಲಾ ಯುದ್ಧ ತಂತ್ರ ಅಂದ ಕೂಡ ನೆನಪಾಗೋದು ಛತ್ರಪತಿ ಶಿವಾಜಿ ಮಹಾರಾಜರು. ನಮ್ಮ ಕರ್ನಾಟಕದ Sangolli rayanna ಈ ಗೆರಿಲ್ಲಾ ಯುದ್ಧ ತಂತ್ರದಿಂದಲೇ ಇಡೀ ಬ್ರಿಟಿಷ್ ಸೇನೆಯನ್ನ ದಂಗುಬಡಿಸಿದ್ರು. ಈ ಗೆರಿಲ್ಲಾ ಯುದ್ಧ ತಂತ್ರ ಅಂದ್ರೆ ಏನು, ಯಾರ್ಯಾರು ಈ ತಂತ್ರವನ್ನು ಉಪಯೋಗಿಸಿದ್ರು ಅಂತ ನೋಡ್ಕೊಂಬರೋಣ ಬರ್ರಿ. ಅದಕ್ಕಿಂತ ಮುಂಚೆ ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೋರಿ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡ್ರಿ. ಯಾರಿಗೂ ಸೋಲದ ಅಲೆಕ್ಸಾಂಡರ್ ಭಾರತದ ಮೇಲೆ ಯುದ್ಧಕ್ಕೆ ಬಂದಾಗ ಪುರೂರವಾಗಿ ಗೆರಿಲ್ಲಾ ಯುದ್ಧ ತಂತ್ರ ಬಳಸಿ ಅಲೆಕ್ಸಾಂಡರ್ ಸೇನೆಯನ್ನ ಕಾಡಿನಲ್ಲಿ ಏಕಾಏಕಿ ದಾಳಿ ಮಾಡಿ ಅಲೆಕ್ಸಾಂಡರ್ ಸೈನ್ಯವನ್ನ ಚಲ್ಲಾಪಿಲ್ಲಿ ಮಾಡಿ ಆ ಯುದ್ಧದಲ್ಲಿ ಗೆಲುವನ್ನು ಸಾಧಿಸಿದ್ದ. ಕೆಲವೇ ಕೆಲವು ಸೈನಿಕರನ್ನ ಇಟ್ಟುಕೊಂಡು ವಿಜಯನಗರದಂತಹ ಸಾಮ್ರಾಜ್ಯ ಕಟ್ಟಿದ ಹಕ್ಕಬುಕ್ಕರು ಇದೇ ಗೆರಿಲ್ಲಾ ಯುದ್ಧ ತಂತ್ರವನ್ನು ಬಳಸಿ ತುಘಲಕನ ಸೇನೆಯ ವಿರುದ್ಧ ಜಯ ಸಾಧಿಸಿದ್ರು. ಮಹಾರಾಣಾ ಪ್ರತಾಪ ಅಕ್ಬರ್ನನ್ನ ಕಾಡಿದ್ದು ಇದೇ ಗೆರಿಲ್ಲಾ ಯುದ್ಧ ತಂತ್ರದಿಂದ. ನೇರ ಯುದ್ಧಕ್ಕೆ ಹೋದ ರಾಣಾ ಪ್ರತಾಪ ಸಾಕಷ್ಟು ಸೈನಿಕರನ್ನ ಸಂಪತ್ತನ್ನ ಕಳೆದುಕೊಂಡ. ಅದರ ನಂತರ ಗೆರಿಲ್ಲಾ ಯುದ್ಧ ತಂತ್ರದಿಂದ ಯುದ್ಧ ಮಾಡಿ ತಾನು ಕಳೆದುಕೊಂಡಿದ್ದನ್ನೆಲ್ಲ ವಾಪಸ್ ಪಡೆದುಕೊಂಡ. ಛತ್ರಪತಿ ಶಿವಾಜಿ ಮಹಾರಾಜರು ಯಾವಾಗ ಸ್ವರಾಜ್ಯ ಸ್ಥಾಪನೆಗೆ ಮುಂದಾದರೂ ಅವಾಗ ಮತ್ತೆ ಗೆರಿಲ್ಲಾ ಯುದ್ಧ ತಂತ್ರವನ್ನ ಹೊಸ ರೀತಿಯಲ್ಲಿ ಪ್ರಾರಂಭ ಮಾಡಿದರು. ದೋಸ್ತರ, ಕಬಡ್ಡಿ ಆಟ ಆಡ್ತಾ ಆಡ್ತಾ ಅದೇ ಮಾವಳಿ ಪೌರರೊಂದಿಗೆ ಸೈನ್ಯ ಕಟ್ಟಿದರು ಛತ್ರಪತಿ ಶಿವಾಜಿ. ಬೆಟ್ಟ ಗುಡ್ಡಗಳಲ್ಲಿ ಓಡಾಡಿಕೊಂಡಿದ್ದ ಶಿವಾಜಿಯವರ ಬಳಿ ಮೊದಲು ಇದ್ದದ್ದು ಮುನ್ನೂರರಿಂದ ಐದುನೂರು ಸೈನಿಕರು ಮಾತ್ರ. ಸಣ್ಣ ಸೈನ್ಯವನ್ನು ತೆಗೆದುಕೊಂಡು ಬೆಟ್ಟ ಗುಡ್ಡಗಳಲ್ಲಿ ಯುದ್ಧ ಮಾಡಿ ಯುದ್ಧದಲ್ಲಿ ಗೆರಿಲ್ಲಾ ತಂತ್ರವನ್ನು ಬಳಸಿ ಯುದ್ಧ ಗೆಲ್ತಿದ್ರು. ಹಾಗಾಗಿಯೇ ಗೆರಿಲ್ಲಾ ಯುದ್ಧ ತಂತ್ರ ಅಂದ ಕೂಡಲೇ ಮೊದಲು ನೆನಪಾಗೋದು ಛತ್ರಪತಿ ಶಿವಾಜಿ ಮಹಾರಾಜರು. ಇವರ ನಂತರ Sangolli rayanna ಈ ಯುದ್ಧ ತಂತ್ರವನ್ನ ಅತ್ಯಂತ ಯಶಸ್ವಿಯಾಗಿ ಬಳಸಿದ್ರು. ಬ್ರಿಟಿಷರು ಬರುವ ದಾರಿಯಲ್ಲಿ ಅಡಗಿ ಕುಳಿತುಕೊಳ್ಳುತ್ತಿದ್ದ ರಾಯಣ್ಣನ ಸೇನೆ ಬ್ರಿಟಿಷರು ಬಂದ ಕೂಡಲೇ ಇದ್ದಕ್ಕಿದ್ದಂತೆ ಅವರ ಮೇಲೆ ಎರಗ್ತಿದ್ರು. ಆ ಬ್ರಿಟಿಷ್ ಸೈನಿಕರ ಜೊತೆ ಹೋರಾಡಿ ಗೆಲ್ತಿದ್ರು. ಬ್ರಿಟಿಷ್ ಕಚೇರಿಗಳನ್ನ ಲೂಟಿ ಮಾಡಿದ್ದು, ಸೈನಿಕರನ್ನು ಸೋಲಿಸಿದ್ದು ಇದೇ ಗೆರಿಲ್ಲಾ ಯುದ್ಧ ತಂತ್ರದಿಂದಲೇ. ಈ ಗೆರಿಲ್ಲಾ ಯುದ್ಧ ತಂತ್ರ ಅಂದ್ರ ಶತ್ರುಗಳು ನಿರೀಕ್ಷೆ ಮಾಡದ ರೀತಿಯಲ್ಲಿ ಅವರಿಗೆ ತಿಳಿಯದೆ ಅವರ ಮೇಲೆರಗಿ ಅವರನ್ನ ಸೋಲಿಸುವುದು ಗೆರಿಲ್ಲಾ ಯುದ್ಧ ತಂತ್ರ ಅನಿಸ್ಕೋತತಿ. ರಾತ್ರಿ ಹೊತ್ತಲ್ಲಿ ಶತ್ರುಗಳ ಮೇಲೆರಗಿ ಅವರಿಗೆ ತಿಳಿಯದ ಹಾಗೆ ದಾಳಿ ಮಾಡುವುದು, ಶತ್ರುಗಳಿಗೆ ತಿಳಿಯದಂತೆ ನಾಲ್ಕೂ ಕಡೆಗಳಿಂದ ಒಮ್ಮೆಲೆ ಶತ್ರುಗಳ ಮೇಲೆ ದಾಳಿ ಮಾಡುವುದು, ಶತ್ರುಗಳಿಗೆ ಕಾಣದ ರೀತಿಯಲ್ಲಿ ಬೆಟ್ಟ ಗುಡ್ಡಗಳಲ್ಲಿ ಕಂದರಗಳಲ್ಲಿ ಅಡಗಿ ಗಿಡಮರಗಳಲ್ಲಿ ಏರಿಕುಳಿತು ದಾರಿಯಲ್ಲಿ ಬರುವ ಶತ್ರು ಸೈನಿಕರ ಮೇಲೆ ಕಲ್ಲುಗಳನ್ನ ಎಸೆಯುವುದು, ದೊಡ್ಡ ದೊಡ್ಡ ಬಂಡೆಗಳನ್ನ ಸೈನಿಕರ ಮೇಲೆ ಉರುಳಿಸುವುದು, ಶತ್ರು ಸೈನಿಕರು ತಮ್ಮ ಹಿಡಿತಕ್ಕೆ ಬರುವವರೆಗೂ ಕಾದು ಒಮ್ಮೆಲೆ ಅವರ ಮೇಲೆ ಎರಗುವುದು, ಹೆಚ್ಚು ಸೈನಿಕರನ್ನ ಸೇನೆಯಿಂದ ಬೇರೆ ಬೇರೆ ಮಾಡಿ ಅವರ ಮೇಲೆ ದಾಳಿ ಮಾಡುವುದನ್ನ ಗೆರಿಲ್ಲಾ ಯುದ್ಧ ತಂತ್ರ ಅಂತ ಕರೀತಾರ. ದೋಸ್ತರ, ಇತ್ತಿತ್ತಲಾಗಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಈ ಗೆರಿಲ್ಲಾ ಯುದ್ಧ ತಂತ್ರವನ್ನ ನಾವು ನೋಡತ್ತೀವಿ. ನಮ್ಮ ಭಾರತದ ಇತಿಹಾಸದಲ್ಲಿ ಅನೇಕ ಯುದ್ಧಗಳಲ್ಲಿ ವೀರರು ಸಿಂಹಗಳಂತೆ ಹೋರಾಡಿ ತಾವು ನೂರಾರು ಸಂಖ್ಯೆಯಲ್ಲಿದ್ದರೂ ಸಾವಿರಾರು ಸಂಖ್ಯೆಯಲ್ಲಿದ್ದ ಸೈನ್ಯವನ್ನ ಸೋಲಿಸ್ತಿದ್ರು. ಅವರ ಒಂದೊಂದು ಹೋರಾಟ ಕೇಳಿದ್ರೆ ಮೈ ರೋಮಾಂಚನವಾಗುವಂಥದ್ದು. ಅಂತ ಕಥೆಗಳನ್ನ ನಿಮ್ಮ ಮುಂದೆ ಮುಂದಿನ ವಿಡಿಯೋದಲ್ಲಿ ತಗೊಂಡ್ಬರ್ತಾನೆ. ನಿಮಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡ್ರಿ. ನೀವು ಇನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊರಿ.